ತಿಗಾಡಿಯಕ್ಕೆ ನಿಮ್ಗೊಂದೇನ ಬರೋದು? ಮುಚ್ಕೊಂಡು ಸವ ಮಾತಾಡಕ್ ಬರ್ತಿದಾರ ಏನಂತ ಮಾತಾಡ್ಬೇಕು, ಹೋಗ್ತಾ ಇರ್ಬೇಕು. ಇವ್ ನಮ್ಮನ್ನ ಕೆ ಸೂಳೆ ಮಗ ದಿನ ಬೆಳಗಾದ್ರೆ ಈ ಕ್ಲಬ್ ಹೌಸ್ ಅಲ್ಲಿ ಇದೆ ಬ್ರಾಹ್ಮಣರಿಗೂ ಅದು ಮಾಡಿದ್ರು ಇದು ಎಪ್ಪತ್ತೈದು ವರ್ಷದಿಂದ ಸಂವಿಧಾನ ಕೊಟ್ಟಿರೋದ್ರಿಂದ ಕೇಳ್ಕೊಂಡು ಮುಕ್ಳಿ ಹಾಕಂತ ಕೂತಿದಾರೆ ಎಲ್ಲ ಜಾತಿಗಳು. ಆ ಕ- ಮಕ್ಕಳ ಬೋಳಿ ಮಕ್ಕಳ ಮುಸ್ಲಿಮ್ರ ಬಗ್ಗೆ ಮಾತಾಡಿ, ಲಿಂಗಾಯತರ ಬಗ್ಗೆ ಮಾತಾಡಿ, ಕುರುಬ್ರ ಬಗ್ಗೆ ಮಾತಾಡಿ, ಒಕ್ಕಲಿಗರ ಬಗ್ಗೆ ಮಾತಾಡಿ. ಯಾಕೆ ಇವರೆಲ್ಲ ಮನುಷ್ಯರಲ್ವಾ? ಇವ್ರಿಗೆ ಒಂದೇ ಸಂವಿಧಾನ ಅಲ್ವಾ? ದಿನ ಬೆಳಗಾದ್ರೆ ಬ್ರಾಹ್ಮಣರಂದೇನ ಇಲ್ಲಿ ನಿಮ್ಗೆ ಸಿಗೋದು? ಮಾತೆತ್ತಿದ್ರೆ ಕೃಷ್ಣ ಮಠ ಅಂತಾರೆ. ಯಾವ್ದೇ ಮಠಕ್ಕೆ ಹೋದ್ರಲ್ಲಿ ಒಳಗಡೆ ಹೋಗಿ ನೋಡ್ರಿ ಎಷ್ಟು ಬ್ರಾಹ್ಮಣರು ಕೂತ್ಕೊಳ್ತಾ ಮಾಡ್ತಾ ಇರ್ತಾರೆ ಅಂತೇಳಿ. ಅಲ್ಲಿ ಬ್ರಾಹ್ಮಣರ ಪಕ್ಕ ಕೊಟ್ಟಿಲ್ವಂತೆ, ಅದು ಕೊಟ್ಟಿಲ್ಲ. ಬೋಳಿ ಮಕ್ಕಳ ಬನ್ನಿ, ಜನಿವಾರ ಹಾಕ್ಸ್ತೀವಿ, ಬರ್ತೀರಾ? ದಮ್ಮಿದ್ಯಾ ನಿಮ್ಗಳಿಗೆ? ರಿಸರ್ವೇಶನ್ಗೆ ಅಂತ ಬಾಯ್ ಕಳ್ಕೊಂಡು ಕೂತಿರೋರು ನೀವು. ಜ- ದಿನ ಬೆಳಗಾದ್ರೆ ಜಾತಿ ಜಾತಿ ಅಂತ ಸಾಯ್ತಿರ್ತೀರಿ ಇಲ್ಲಿ, ಮತ್ತೆ ಬಂದಿಲ್ಲ ಬ್ರಾಹ್ಮಣರಿಗೆ ಅಂತೀರಿ. ಅಮ್ಮನ್ನ ಕೇಯ.
ನಕ್ಕನ್ ಈ ಈ ಬೋಳಿ ಮಗನ್ಗೂ ಹೊಡೀರಿ ಹೇಳ್ತೀನಿ. ಇನ್ ಮುತ್ತು ಕೂತವನಲ್ಲ ಬಸಡಿಕೆ. ಮಾತಾಡೋ ಬೇವರ್ಸಿ ಮುತ್ತು. ಏನ್ ಸಾರ್ ಬೈದ್ರಿ, ಸಖತ್ತಾಗಿ ಬೈದ್ರಿ ತೇಜಸ್ವಿ ಅವರೇ.